ಈ ರೈಲ್ವೆ ಟ್ರ್ಯಾಕ್ ಏತು ಗುಡ್ಡ ಗರಿತಿದೆ ರೀ ರೆಡ್ಡೆ ಸೈಡ್ಲ ರೆಡ್ಡೆ ಸೈಡ್ ನೂರು ನೂತ ಐದು ಫಿಟ್ ಕೂಡ ಗರಿತು ಗುಡ್ಡ ಡೇ ಕಾರ್ಡ್ ಡೆಡ್ತೇವೆ ಆವಾಗ ಜೇಸಿ ಬಿತ್ತಲ್ಲ ಡಿಟ್ಯಾಚಿತ್ತಲ್ಲೇನು ಚಾಂತಾರೆ ಗರಿತಿದೆ ಅತಿ ಗರಿತಿದ್ರೆ ಇವತ್ತು ಲಕ್ಷ ಕಿಲೋಮೀಟರ್ ರೈಲ್ವೆ ಟ್ರ್ಯಾಕ್ ಈ ದೇಶೋಡು ಬಂತೇ ಏತೋ ಲಕ್ಷ ಕಿಲೋಮೀಟರ್ ಬಂತ ಪೂರ್ಣ ರೈಲ್ವೆ ಟ್ರ್ಯಾಕ್ ಇಡೀ ದೇಶೋಡ್ ನಿರ್ಮಾಣ ಆಗ್ತದೆ

పూరా పులు ఇ అండర్ కరెంటు ఉండు నమ్మ వైట ఈ గ్యారంట మాత్ర పుంజనగల